ಕಷ್ಟಗಳ ನಿವಾರಣೆ ಮತ್ತು ಶನಿ ಕಾಟದಿಂದ ಮುಕ್ತಿಗಾಗಿ ಸ್ತೋತ್ರ. ಶನಿವಾರ ಮತ್ತು ಮಂಗಳವಾರ ತಪ್ಪದೇ ಈ ಮಂತ್ರವನ್ನು ಹೇಳಿ, ಕಷ್ಟದಿಂದ ಮುಕ್ತಿ ದೊರೆಯುತ್ತದೆ. ನಮಸ್ತೆ ಕೋಣ ಸಂಸ್ಥಾಯ ಪಿಂಗಾಲಾಯ ನಮೋಸ್ತುತೇ. ನಮಸ್ತೆ ಬಭ್ರುರೂಪಾಯ ಕೃಷ್ಣಾಯ ಚ ನಮೋಸ್ತುತೇ. ನಮಸ್ತೆ ರೌದ್ರದೇಹಾಯ ನಮಸ್ತೆ ಚಾಂತಕಾಯ ಚ ನಮಸ್ತೆ ಯಮಸಂಜ್ಞಾನ ನಮಸ್ತೆ ರೌಸಯೇ ವಿಭೋ. ನಮಸ್ತೆ ಮಂದಸಂಜ್ಞಾಯ ಶನೈಶ್ಚರ ನಮೋಸ್ತುತೇ. ಪ್ರಸಾದಂ ಕುರು ದೇವೇಶ ದೀನಸ್ಯ ಪ್ರಣಶ್ಯ ಚ. ಕಾರ್ಕೋಟಸ್ಯ ನಾಗಸ್ಯ ದಮಯಂತ್ಯ ನಳಸ್ಯ ಚ ಋತುಪರ್ಣಸ್ಯ ರಾಜರ್ಷ ಕೀರ್ತನಂ ಕಲಿನಾಶನಂ. ಸಾಧ್ಯವಾದಷ್ಟು ಈ ಮಂತ್ರವನ್ನು ಜೋರಾಗಿ ನಿಮ್ಮ ಮನೆಯಲ್ಲಿ ಉಚ್ಚಾರಣೆ ಮಾಡಿ, ನಿಮಗೆ ಶುಭವಾಗುತ್ತದೆ ಮತ್ತು ಶನಿ ಕಾಟದಿಂದ ಮುಕ್ತಿ ಎನ್ನುವುದು ದೊರೆಯುತ್ತದೆ.